ಭವಿಷ್ಯ ನುಡಿಯುವ ಜನಾಂಗದಿಂದ ಭವ್ಯ ಗಣೇಶೋತ್ಸವ ಕುಡಗುಂಟಿ. ಭವಿಷ್ಯ ನುಡಿದು ಸಮಾಜದ ಸರ್ವ ಜನಾಂಗದ ಒಳಿತು ಬಯಸುತ್ತಾ ಅಲೆಮಾರಿ ಜೀವನ ನಡೆಸುವ ಸುಡ್ಗಾಡು ಸಿದ್ಧರ ಉತ್ಸಾಹದ ಗಣೇಶೋತ್ಸವ ಪ್ರತಿಯೊಬ್ಬರಿಗೂ ಮಾದರಿಯಾಗಿದೆ ಎಂದು ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಈರಪ್ಪ ಕುಡಗುಂಟಿ ಹೇಳಿದರು. ಅವರು ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದ ಕುಂತಾಳ ನಗರದ 17ನೇ ವಾರ್ಡ್ನ ಸುಡ್ಗಾಡು ಸಿದ್ಧರ ಸಮಾಜದ ಬುದ್ಧಿಪ್ರಿಯ ಯುವಕರ ಸಂಘದಿಂದ ಗಣೇಶ ಪ್ರತಿಷ್ಠಾಪನೆ ಅಂಗವಾಗಿ ಸೋಮವಾರದಂದು ಹಮ್ಮಿಕೊಂಡಿದ್ದ ಅನ್ನ ಸಂತರ್ಪಣಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಾತನಾಡಿದರು. ಈ ಜನಾಂಗವು ಅಲೆಮಾರಿ ಜನಾಂಗದವರಾಗಿದ್ದು ಸುಮಾರು 25 ವರ್ಷಗಳಿಂದ ಸಮಾಜದವರನ್ನು ಒಳಗೊಂಡ ಗಣೇಶ ಪ್ರತಿಷ್ಠಾಪನೆ ನಡೆಯುತ್ತಿದ್ದು, ಆಗಮಿಸಿದ ಪ್ರತಿಯೊಬ್ಬರಿಗೂ ಬಾಳೆ ಊಟ ಉಣಬಡಿಸಿದರು. ಇವರು ಪ್ರತಿನಿತ್ಯ ವಿವಿಧ ಗ್ರಾಮಗಳಿಗೆ ತೆರಳಿ ಸಾರ್ವಜನಿಕರ ಜೀವನದಲ್ಲಿ ನೊಂದು ಬೆಂದ ಜನರಿಗೆ ಸಮಾಧಾನ ನುಡಿಗಳ ಮೂಲಕ ಜೀವನೋತ್ಸಾಹ ತುಂಬಿ ನವ ಚೈತನ್ಯ ನೀಡಿ ಜೀವನ ಆಗು ಹೋಗುಗಳ ಕುರಿತು ಭವಿಷ್ಯ ನುಡಿದು ಸಾರ್ವಜನಿಕರು ಕೊಟ್ಟಂತಹ ದಕ್ಷಿಣೆ ಪಡೆದು ಜೀವನ ಸಾಗಿಸುತ್ತಾ ಬರುತ್ತಾರೆ. ನಂತರದಲ್ಲಿ ವಾರ್ಡ್ನ ನಿವಾಸಿ ವಿನಾಯಕ ಯಾಳಗಿ ಗಣೇಶ ಪ್ರತಿಷ್ಠಾಪನೆ ಹಾಗೂ ಅನ್ನ ಸಂತರ್ಪಣೆ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಅನಿಲ್ ಆಚಾರ್, ಅರವಿಂದ ಗೌಡ ಪಾಟೀಲ್, ನವೀನ ಗುಳಗಣ್ಣವರ್, ಎಸ್ಐಟಿ ನಿರಂಜನ್, ಚಂದ್ರಕಾಂತ ಗುಡಿಮನಿ, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿಗಳು, ಸದಸ್ಯರು, ಸಮುದಾಯದ ಹಿರಿಯರು, ಮಹಿಳೆಯರು, ಯುವಕರು ಉಪಸ್ಥಿತರಿದ್ದರು. Channayya Hiremath, NKS TV4 news, Kukanur.
ನಮ್ಮ ಹುಡುಗರಿಗೆ ಅಷ್ಟಿದ್ದೀರ.
ನಮ್ಮ ಕುಂತಳ ನಗರ ಕನಕ ಕಾಲೋನಿಯ ಸುಡುಗಾಡು ಸಿದ್ಧ ಸಮಾಜದಿಂದ ಪ್ರತಿ ವರ್ಷ ಸುಮಾರು ಒಂದು 11 ವರ್ಷದಿಂದ ನಾವು ಗಣೇಶನ ಪ್ರತಿಷ್ಠಾಪನೆ ಮಾಡ್ಕೊಂತ ಬಂದಿದ್ದೀವಿ. ಈ ರೀತಿ ಯಾರು ನಮ್ಗೆ ಸಹಕಾರ ಕೊಡ್ತಿದ್ದಲ್ಲ, ಈ ಸಾರಿ ಪ್ರತಿ ವರ್ಷಕ್ಕಿಂತ ಈ ವರ್ಷ ಎಲ್ಲರೂ ಸಹಕಾರ ಕೊಟ್ಟು ಚೆನ್ನಾಗಿ ಗಣೇಶನ್ ಮಾಡ್ಕೊಟ್ಟಿವಿ. ಪ್ರತಿ ವರ್ಷನೂ ಇದೇ ರೀತಿ ನಮ್ಮ ಗಣೇಶ ಒಳ್ಳೇದ್ ಮಾಡ್ಲಿ ಅಂತಂದೇಳಿ ನಮ್ಮ ಸುಡುಗಾಡು ಸಿದ್ಧ ಸಮಾಜಕ್ಕ ಎಲ್ಲ ನಮ್ಮ ಇರೋ ಏರಿಯಾದೊಳಗೆ ಎಲ್ಲ ಕಾಲೋನಿಗೆ ಒಳ್ಳೇದ್ ಮಾಡ್ಲಿ ಅಂತಂದೇಳಿ ಗಣೇಶನ ಪ್ರಾರ್ಥನೆ ಮಾಡ್ತೇನೆ.
ಈ ಕಾಲೋನಿಗೆ ಕುಂತಳ ನಗರದ ಕುಕ್ನೂರ್ ಕುಂತಳ ನಗರದ ಸಿದ್ಧಿವಿನಾಯಕ ಅಂದ್ರ ರಾಮಕುಂಡಾಳ ರೋಣಿ ಅಂತ ಮೊದ್ಲಲ್ಲಿದ್ದ ನಾವು ರಾಮಕುಂಡಾಳ ರೋಣಿ ಸುಡುಗಾಡು ಸಿದ್ಧರ ಅಂತೇಳಿ.
ಸುಡುಗಾಡು ಸಂಘ.
ನಾನು ಕೂಡ ಸುಮಾರು 11 ವರ್ಷ ಇದೇ ಕಾಲೋನಿಯಲ್ಲಿ, ಕನಕ ಕಾಲೋನಿಯಲ್ಲೇ ಇದ್ದು ಇವತ್ತು ಇವ್ರ ಜೊತೆ ಯಾವೆಲ್ಲ ಒಡನಾಟ ಇತ್ತು. ಅದ್ರ ಜೊತೆಗೆ ಇವ್ರು ಭಾಳ ವರ್ಷದಿಂದ ಕಾರ್ಯಕ್ರಮ ಅಂತ ಗಣೇಶ್ ಇರ್ಬೋದು, ಆಮೇಲೆ ದುರ್ಗಮ್ಮನ ಜಾತ್ರೆ ಇರ್ಬೋದು, ಆಮೇಲೆ ಅಯ್ಯಪ್ಪ ಸ್ವಾಮಿ ಪೂಜಾ ಕಾರ್ಯಕ್ರಮ ಅದು ಇವರೆಲ್ಲ ಭಾಳ ಅಚ್ಚುಕಟ್ಟಾಗಿ ಎಲ್ಲರ ಜೊತೆ ಅನ್ಯೋನ್ಯವಾಗಿ ಹೊಂದ್ಕೊಂಡು ಎಲ್ಲರನ್ನ ನಮ್ಮವ್ರು ಅನ್ನೋ ಒಂದು ರೀತಿಯಲ್ಲಿ ಎಲ್ಲರನ್ನ ಅಕ್ಕಪಕ್ಕದ ಇಟ್ಕೊಂಡು ಇತ್ತ ಪೂಜಾ ಕಾರ್ಯಗಳನ್ನ ಮಾಡೋದು ಭಾಳ ಖುಷಿ ಆಗುತ್ತ.
ಪೂಜಾ ಕಾರ್ಯಕ್ರಮ.
ದೇವ್ರು ಗಣೇಶ ಭಗವಂತ ಯಾವಾಗ್ಲೂ ಕೂಡ ಕೊನೆಯವರೆಗೆ ಇದೇ ತರನಾಗಿ ನಡೆಸ್ಕೊಡ್ಲಿ ಅಂತೇಳಿ ಅವರೆಲ್ಲರಲ್ಲೂ ಕೂಡ ಗಣೇಶನ ಪರವಾಗಿ ಪ್ರಾರ್ಥಿಸುತ್ತಾ ಈ ಕಾರ್ಯಕ್ರಮ ಮುಂದಿನ ವರ್ಷದಲ್ಲಿ ವಿಜೃಂಭಣೆಯಿಂದ ನಡೀಲಿ ಅಂತೇಳಿ ನಾನು ಕೂಡ ಹಾರೈಸ್ತೀನಿ.